ನೀನೊಲಿದ ಕ್ಷಣದಿಂದಲೇ ಈ ಭೂಮಿ ಈ ಬಾನು ಹೊಸದಾಗಿದೆ.
ಖುಷಿಯಿಂದ ಈ ಮನವೆಲ್ಲ.
ನೋಡಿ ನಿಂಗೆ
ಶಿವಣ್ಣ, ನಂದೇಳಿ ಅಣ್ಣ.
ಲೋ ಮಾತಾಡ್ರ.
ಈ ಕಡೆ ಬರ್ರಿ.
ಮಗ ಆಟ ಆಡ್ಸಕ್ಕೆ ಎಷ್ಟ್ ಚೆನ್ನಾಗಿ ಸುತ್ಕೊಂಡಿರೋದು.
ತುಂಬಿ ಹಿಂಗ ಪಾರ.
ಓಯ್
ಇಲ್ಲಿ ಚಿನಿ.
ಕಿತ್ತ ನೋಡಕ ನಂದ
ಇಲ್ಲೋಡು.
ಇಲ್ಲೇ ಚಿನ್ನ.
ನನ್ ಕ್ಯಾಮ್ರಾ, ನನ್ ಕ್ಯಾಮ್ರಾ.
ಸರಿಯಾಗಿ ಎತ್ಕೊಬಿಟ್ಟೆ ನೀನು.
Welcome back to my YouTube channel. ಇವತ್ತು ನಮ್ಮ ಮಗುನ ಕರ್ಕೊಂಡು ಮದ್ದೂರ್ಗೆ ಹೋಗ್ತಾ ಇದ್ದೀವಿ. ಮದ್ದೂರಲ್ಲಿ ನಮ್ಮ ಪಾಪುಗೆ ಕಿವಿ ಚುಚ್ಚಿಸೋಣ ಅಂತೇಳಿ ಇವಾಗ ಮದ್ದೂರ್ಗೆ ಹೊರಟಿದ್ದೀವಿ. ಈ ಮದ್ದೂರ್ಗೆ ಹೋಗಿ ಪಾಪುಗೆ ಕಿವಿ ಚುಚ್ಚಿಸ್ಕೊಂಡು ಮತ್ತೆ ನಮ್ಮ ಚಿಕ್ಕಮ್ಮವ್ರ ಮನೆಗೆ ಬಂದು ಅಲ್ಲಿ ಊಟ ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಹೋಗ್ತೀವಿ ನಾವು. ಡ್ರೈವರು ನಮ್ಮ ತಂಗಿ ಮಗನೇ.
ಹ್ಮ್ ಹೆಂಗ್ ಕೂತವನೆ ನೋಡು. ಗೌಡ್ರ, ಕಿವಿ ಚುಚ್ಚಿಸ್ಕತ್ತೀರಾ? ಕಿವಿ ಚುಚ್ಚಿಸ್ಕತ್ತೀಯಾ? ಆ ಅವ್ವ ಕೈ ಕಟ್ಕಂತ ಕೈ ಕಟ್ಕೊಂಡ್ ಕೂತವನಲ್ಲಪ್ಪ.
ಲೋ ಸಂಜೆಗೆ ಸ್ಪೈಸಿ.
ಯಾಕಾರ್ಗೆ
ಲೋ ಹಾ
ಹಂಗೆ ಹಿಂಗೆ
ಇದು ಏನ್ರ
ಮದ್ದೂರ್ ಮದ್ದೂರ್ಗ್ ಹೋಗ್ತಾ ಇದೀವಿ ಇವಾಗ.
ಕಿವಿ ಚುಚ್ಚಿಸ್ತಾರ ಸ್ಪೈಸಿ ನಮ್ಗೆ ಗೊತ್ತಿಲ್ಲ, ಹೇಳ್ಬಿಡು ಅಕ್ಕ.
ಆ
ಸಂಜೆಗೆ ಸ್ಪೈಸಿ ಅಷ್ಟೇ ಪಾರ್ಟಿ.
ಇಲ್ಲಿ
ಕಿವಿ
ನಮ್ಮ ಮಗಿ ಕಿವಿ ಚುಚ್ಚಿಸಾಲಿ, ನಮ್ಮ ಮಗ ಅಳ್ತನ ಹೋದ್ರೆ ನಿಮ್ಗೆ ಎಲ್ಕ ಪಾರ್ಟಿ.
ಅಕ್ಕ ಏಳು ಗಂಟೆ ಈಗ ಪೂರ್ತಿ ಏಳು ಗಂಟೆಗೆ
ಇವ್ರು ಆಮೇಲೆ
ಪಾಪ ನೀ ಅಳ್ತನ ಹೋದ್ರೆ ಮಾಮಾರ್ಗೆಲ್ಲ ಪಾರ್ಟಿ ಕೊಡ್ಸ್ಮಾ, ಮಾಮಾರ್ಗೆಲ್ಲ ಪಾರ್ಟಿ ಕೊಡ್ಸ್ಮಾ.
ಯಾರಿಗೂ ತಪ್ಪು ನೀನ್ ಹೇಳಕ್ಕ. ಅಣ್ಣ ತಂದೆ ಕರ್ಕೋ ಹೋದ ಸರಸ್ ಮಾತ್ರ ಎಲ್ಲ ಜೊತೆ ಸಂಕಟ.
ನೀ ಅಳ್ತನ ಹೋದ್ರ
ಸರಿ ಅಣ್ಣ ಬರ್ಮೆ ನಡೆಯೋಣ
ಒಂದ್ ವಾರದಿಂದ ಹೇಳ್ತೇನೆ ನಾನು.
ಕಿವಿ ಚುಚ್ಚಿಸ್ಕೊಂಡು ಅಳ್ದನ ಹೋದ್ರೆ ಪಾರ್ಟಿ ಕೊಡ್ಸ್ಮಾ ಮಾಮಾರ್ಗೆ.
ಕಟಿಂಗ್ ಗಿಟಿಂಗ್ ಮಾಡ್ತಾರ ಅಂತಂದೆ. ನಾನು ಬರೋ ಪ್ಲಾನ್ ಇರ್ಲಿಲ್ಲ. ಈ ಒಣ್ಣ ಏನ್ ಮಾಡ್ದ, ದುಡ್ಡು ಕೊಟ್ಬಿಡು ದುಡ್ಡು ಕೊಟ್ಬಿಡು ಅಂತ ದುಡ್ಡು ಕೊಟ್ಬಿಟ್ಟು ಕಣ.
ಅಲ್ಲ ಸರಿ ಆಯ್ತು, ತಪ್ಪಾಯ್ತು ಬಿಡಪ್ಪ, ನಾನೇ ಹಾಕ್ಸಿದ್ದು ಇವಾಗ ಅಳ್ಸಕ್ಕ ನಾನೇ ಇವಾಗ.
ಅವಾಗ
ಕಡೆ ಯಾರು ನೀನ್ಲ?
ಹಿಂಜೆ ಹಿಂಜೇರು ಬರ್ತಾವ್ರೆ.
ಅದೇ ಏನು ನೀವ?
ಏನು ಯಾರಿಗ್ ಗೊತ್ತು, ಮುಂಚೆ ಮುಂಚೆನೆ ಬರ್ತಿದ್ರು.
ಏನೋ ಇಲ್ಲ, ಏನಂತ ಬರ್ದೆ ಅದೇನೋ ಕೋಟಿಗೆ ವಿಶ್ವಕ್ಕೆ ಏನೇನೋ ಇತ್ತು.
ಯಾರಿದು? ಓಹೋ, ಸರ್ಪ್ರೈಸ್ ಕೊಟ್ಟ.
ನಮ್ಮ ಮಮ್ಮಿ ಬಿಡು, ನಮ್ಮ ಮಮ್ಮಿ ಫಿಕ್ಸ್.
ಅದು ಪ್ರೀತಿ ಮನ್ಸಲ್ಲಿ ಇರ್ಬೇಕು,
ಏ ಸುಮ್ನೆ
ಕಿವಿ ಚುಚ್ಚಿಸ್ಕತಿಯಪ್ಪ?
ಸರಿನಾ? ಸುಮ್ ಸುಮ್ನೆ ಈ ರೀತಿ ಅಚ್ಚ ಕಿಸ್ಕೊಂಡು ಕೂಗೇಡ್ಸ್ಕೊಳೋದಲ್ಲ.
ಆ ಚುಚ್ಚಿ ಕಿವಿನ
ಕೋಟಿ ವಿಶ್ವಕ್ಕೆ
ನಮ್ಮ ಮಗುಗೆ ಇವಾಗ ನಾಲ್ಕು ತಿಂಗಳು ತುಂಬಿ ಐದನೇ ತಿಂಗಳು ನಡೀತೈತೆ. ಅದಕ್ಕೋಸ್ಕರ ಇವಾಗ ಕಿವಿ ಚುಚ್ಚಿಸ್ಬೇಕು.
ಚಿನ್ನಮರ ಕಿವಿ ಚುಚ್ಚಿಸ್ಕತ ಕೊಯ್ತಾ ಇದ್ಯಾ? ಕಿವಿ ಚುಚ್ಚಿಸ್ಕೆ
ಏ ಹುಷಾರು ಹುಷಾರಾಗಿ.
ಬಟ್ಟೆ ಕೆಳಕ.
ಶಂಕರ ಶಂಕರ
ಶಂಕರ ಅದೇ ಹೆಸರೇನು?
ಯಾ ಶಂಕರ?
ಜೀವನ್ ಜೀವನ್ ಭೀಮಾ ನಗರ.
ಚಿರಾಗನ್
ಚಿರಾಗ್, ಚಿರಾಗ್ ಮರಿ.
ಹೊಡಡ
ತರ
ಹೆಸರು ಹೆಂಗಿರ್ಬೇಕು ಗೊತ್ತಾ? ಕಡಕ್ಕ ಇಕ್ಕಿದೀರ, ಅದೇನೋ ಜಗತ್ತಲ್ಲೇ ಇಕ್ಕಿರ್ಬಾರ್ದು ಅಂದ್ರಿ ಕಣಪ್ಪ. ನಾನ್ ಸೈಕೆ ಅದೇ.
ಜಗತ್ತ
ಚಿರಾನ್
ನಾವು ಮೂರ್ ಹೆಸರು ಹೇಳ್ದೆ ತಾನೆ,
ಹಾ
ಚಾಚಿದೆ
ಹೇಳ್ಬೇಕಾಯ್ತು.
ಯಾವ ಚಾಚಿದೆ ಇರ್ಬೇಕು ಯಾವ್ದಾದ್ರು. ಶಾರುಖ್ ಖಾನ್, ಸಲ್ಮಾನ್ ಖಾನ್ ಅಂತ ಏನಾರು ಹಿಡ್ದಾನೆ ಅವ್ನ ಪರ್ಸನಾಲಿಟಿಗೆ.
ಹಂಗ ಅಲ್ಲೋಡು.
ಒಳ್ಳೆ ಕೆಲಸ ಮಾಡ್ದೆ, ಒಳ್ಳೆ ಕೆಲಸ ಮಾಡ್ದೆ. ಯಾವ ಇವನ್ಗೊಂದು ಹೆಣ್ಣು ನೋಡ್ಬೇಕು ಗೈಸ್.
ಅಲ್ಲಿ ಮುಚ್ಚಕ್ಕಾಯ್ತಲ್ಲ ಅಲ್ಲೊಂದು
ನೋಡಿ ನೋಡಿ, ಆ ಮಗಿನ ಬ ಮಗಿನ ಕೈ ತೆಗ್ದು ಅಲ್ಲಿ ಮುಚ್ಕೋತಾನೆ ನೋಡಿ ಗೈಸ್.
ಅಕ್ಕ ಇದು ಹಿಡ್ಕ ಕುತ್ಕಾಕ ನೀನು.
ಹ್ಮ್
ಕಚ್ ಕಿಚ್ಬಿಟ್ಟೆ ಸುಮ್ಮನೆ ಚುಚ್ ಚುಚ್ ಕಿಚ್ಬಿಟ್ಟದ ಆಮೇಲೆ.
ಅವನ್ ಅಲ್ಲಿ ಸ್ರಿಂಗ್ ಕಾಣಿಸ್ಬಾರ್ದು ಅಂತ ಅವನು ಮಳ್ತಂತೆ ಹಾಕ್ಸವನಲ್ಲ ಅದು.
ಹ್ಮ್ ಹೆಂಗೆ?
ಅಣ್ಣ, ಇಲ್ಲಿ ಈ ತರದ್ರಲ್ಲ ಅಣ್ಣ, ಸಂಜು ಅಣ್ಣ.
ಈ ಕೊಂಡ್ಲು ಸೆಲೆಕ್ಷನ್ ಆಯಿತು, ಇದನ್ನು ತಗೊಂಡ್ವಿ. ತಗೊಂಡು ನಾವು ಬೇರೆ ಅಂಗಡೀಲಿ ಕಿವಿ ಚುಚ್ಚಿಸ್ಬೇಕಂತೆ, ಅದಕ್ಕೋಸ್ಕರ ಬೇರೆ ಅಂಗಡಿಗೆ ಹೋಗ್ತಾ ಇದ್ದೀವಿ ಇವಾಗ ಕಿವಿ ಚುಚ್ಚಿಸೋಕ್ಕೆ. ಇವಾಗ ಇಲ್ಲಿಗೆ ಬಂದಿದ್ದೀವಿ ಕಿವಿ ಚುಚ್ಚಿಸೋಕ್ಕೆ. ಇಲ್ಲಿ ಒಂದು ಕೊಬ್ಬರಿ, ಒಂದು ಅಚ್ಚ ಬೆಲ್ಲ, ಎಲೆ ಅಡಿಕೆ ತಗೊಬಂದು ಮಡಗಿ ಕಿವಿ ಚುಚ್ಚಿಸ್ಬೇಕಂತೆ.
ಗಟ್ಟಿ ಹಿಡ್ಕೊಮ್ಮೆ. ಓಯ್ ಹುಡು.
ಏಯ್, ಹಂಗ್ ಬಿಡ್ಬಾರ್ದು ಕಣ. ನಾನು ನಾನು ನಿನ್ ಕೈ ಕೊಟ್ಟಿಲ್ವಾ ನಾ ಹೆಂಗ್ ಹಿಡ್ಕೋಬೇಕು ಅಂತ? ಹಾ, ನಾನು ಕೈಯ ಕೊಟ್ಟಿರ್ತೀನಿ, ನಂಗೆ ಹಿಡ್ಕೋಬೇಕು.
ಇಲ್ಲೇ.
ಬಿಟ್ರೆ
ಬಂಗಾರ.
ಇಲ್ಲ ಮಗನೇ, ಇಲ್ಲ ಮಗನೇ, ಆಯ್ತು ಆಯ್ತು ಆಯ್ತು.
ಆಗೋಯ್ತು ಬಾಯ್
ಆಗೋಯ್ತು ಬಿಡ ಜನ.
ಅಯ್ಯೋ, ಆಗೋಯ್ತು ಆಗೋಯ್ತು
ಬಿಡು.
ಆಗೋಯ್ತು.
ಆಗೋಯ್ತಪ್ಪ, ಆಗೋಯ್ತು
ಅಮ್ಮೋ
ಆಕಪ್ಪ, ಇಲ್ಲ ಇಲ್ಲ ಇಲ್ಲ
ಆಗೋಯ್ತು.
ಅಮ್ಮೋ,
ಇಲ್ಲ ಇಲ್ಲ
ಅಯ್ಯೋ, ಆಗ ಆಗೋಯ್ತು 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 ಆಗೋಯ್ತು
ಇಲ್ಲ ಇಲ್ಲ ಇಲ್ಲ.
ಆಗೋಯ್ತು.
ಆಗೋಯ್ತು.
ಜಾಣ ಜಾಣ ಕಣವ, ಜಾಣ ಕಂದ ನನ್ ಮಗ, ನನ್ ಕಂದ ಮರಿ ಜಾಣೆ.
ಹ್ಮ್, ಆಗೋಯ್ತು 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 ಆಗೋಯ್ತಪ್ಪ. ಅಯ್ಯೋ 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 ಅಯ್ಯೋ, ಆಗೋಯ್ತು ಆಗೋಯ್ತು.
ಇಲ್ಲ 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 ಇಲ್ಲ.
ಬೋಲು
ಆಗೋಯ್ತು ಬಿಡು ಗುಂಡು.
ಆಯ್ತು, ಇಲ್ಲಡಪ್ಪ.
ಹುಲ್ಲು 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 ಆಗೋಯ್ತು ಕೊಂದ್ಕೊಣಪ್ಪ, ಆಗೋಯ್ತು ಆಗೋಯ್ತು. ನನ್ನಪ್ಪ ಕಣವು, ನನ್ನಪ್ಪ, ನನ್ನಪ್ಪ ಕಣಪ್ಪ ನೀನು. ಇಲ್ಲ ಇಲ್ಲ ಇಲ್ಲ.
ಅಳ್ಬಾರ್ದು.
ಚಿನ್ನ ಆಗೋಯ್ತವ, ಆಗೋಯ್ತು ಬಿಡ ಗುಂಡು.
ಆಗೋಯ್ತು ಮಗನ, ಆಗೋಯ್ತು ಮಗನ, ಆಗೋಯ್ತು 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 ಮಗನ,
ಈ ಕೈ ಬಿಡು.
ಆಗೋಯ್ತು ಆಗೋಯ್ತು ಆಗೋಯ್ತು.
ಆಗೋಯ್ತು ಕಣಪ್ಪ. ಇನ್ನೊಂದು ಐದು ನಿಮಿಷ,
ಆ ಆಗೋಯ್ತು
ಅಯ್ಯೋ
ಐದು ನಿಮಿಷ, ಐದು ನಿಮಿಷ ಇರು ಮಗನ, ಐದು ನಿಮಿಷ.
ಬಿಡ ಚಿನ್ನ. ಗುಂಡು
ಇಲ್ಲ ಇಲ್ಲ ಇಲ್ಲ, ಜಾಣ ಜಾಣ ಕಣಪ್ಪ ನನ್ನಪ್ಪ ಕಣ.
ಆಗೋಯ್ತು ಗುಂಡು. ಗುಂಡು.
ಕಿವಿ ಒಳಗೆ ಇಲ್ಲ ಇಲ್ಲ, ನನ್ನಪ್ಪ ಕಣವು, ಆಯ್ತಾಯ್ತು. ಇಲ್ಲ ಇಲ್ಲ, ನನ್ನಪ್ಪ ಕಣಪ್ಪ.
ನೀ ಬರ್ತಾ ಇಲ್ಲ ನೀನು. ಆಯ್ತು.
ಪಾಪು ಮನೆ,
ಕೊಡಿ ಎಂತ ಕುಡ್ಕೊ ನೀನು ಬಾಯಿಗೆ
ಪಾಪು ಮನೆ
ಅವಾಗಿನ ಕುಡ್ದೆ ಅದೇನು ಇವಾಗ ಇವಾಗ ಒಂಥರ ಕೈ ಕೈ ಬಂದ್ಬಿಡ್ತು.
ಪಾಚಿ ಮಾಡ್ಬಿಟ್ಟದೆ ಕಣವು, ಸುಸ್ತಾಗ್ಬಿಟ್ಟು.
ಯಾವನಾರ್ದಂಗೆ ಕಚ್ಚಿಕೊಂಡಿದ್ಯಾ?
ಹಾ.
ಯಾವನಾರ್ದಂಗೆ ಕಚ್ಚಿದ್ಯಾ?
ಏ ಗಿಣಿ ಗಿಣಿ ನೀನು, ಗಿಣಿ ಓನ ಗಿಣಿ. ಕಿವಿ ಚುಚ್ಚಿಸ್ಕೊಂಡ, ಕಿವಿ ಚುಚ್ಚಿಸ್ಕೊಂಡ, ಕಿವಿ ಚುಚ್ಚಿಸ್ಕೊಂಡ. ಕಿವಿ ಚುಚ್ಚಿಸ್ಕೊಂಡು ಪಾಪನ್ನ ಕರ್ಕೊಂಡು ಇವಾಗ ನಮ್ಮ ಚಿಕ್ಕಮ್ಮಾರ ಮನೆಗೆ ಹೋಗ್ತೀವಿ. ನಮ್ಮ ಚಿಕ್ಕಮ್ಮಾರ ಮನೆಯಲ್ಲಿ ಊಟ ಎಲ್ಲ ಮಾಡಿಕೊಂಡು ಆಮ್ಯಾಕೆ ಬೆಂಗ್ಳೂರಿಗೆ ಹೊರಡ್ತೀವಿ. ನೋಡಿ ಇವಾಗ ಪಾಪು ಕಿವಿ ಚುಚ್ಚಿಸ್ಕೊಂಡು ಆಟ ಆಡ್ತಾ ಇದ್ದಾನೆ.
ಏ ಬೇಗ ಬೇಗ ಊಟ ಮಾಡ್ಕೊ ಎದ್ದೋಳ್ರಿ. ಏ ಬನ್ರಿ ಬೇಗ. ಏ ಬನ್ರ ಬೇಗ ಬೇಗ ಮನೆಗೆ ಹೋಗೋಣ ಬಾ.
ಹಿಡ್ಕೊ ಹಿಡ್ಕೊ.
ಇದು ಹಿಡ್ಕೊ ಅಂತ ಹೇಳಿಲ್ವ ನಾನು?
ಎಲ್ ಎಲ್ ಕೂತ್ಕೋತಾ ಇದೀಯ?
ಏ ಪುಟಿ, ನಾ ಮುಂದೆ ಕೂತ್ಕೋತೀನಿ, ಹಿಂದಕ್ಕೆ ಬಾ. ಹಂಗಾರೆ ತೊಟ್ಲಿ ಹಿಡ್ಕತಿಯಾ?
ಇದು ಹಿಡ್ಕೋತೀಯಾ ಅದನ್ನ? ಹಂಗಾರೆ ಹಿಂದೆ ನಾವು ಹಿಂದೆಗಡೆ ಅದ್ ಹಿಡ್ಕೊ.
ಯಾಕೆ ಇಂಥ ಸೀಟ್ ಅಲ್ವಾ, ಕೂತ್ಕೋ.
ಆ ಮುಂದಲ್ಲಿ ಎತ್ಕ ಕುತ್ಕೊಳ್ಳಿಲ್ಲ ಬಿಡಿ, ಅವಳಿಗೆ ಮಂತೆ ಸರಿ ಹೋಯ್ತದೆ. ನಿಮ್ ಇಂಚೆ
ಇದು
ಸರಿ, ಹಿಂದೆ ಹಿಡ್ಕೊ.
ಆಗಲ್ತ, ಹೆಂಗಾರ ಮಾಡ್ಕೊ. ಸೀಟೆ ಅಡ್ಡ ಬರಲ್ವಾ? ಸೀಟ್ ಸೀಟ್ ಅಡ್ಡ ಬರ್ತದೆ.
ಹಿಂಗ ಮನ್ಗಿಸ್ಕೊಂಡಂಗಿದ್ರೆ ಅಡ್ಡ ಬರ್ತದೆ. ಇನ್ನೇನಾದ್ರು ಹೆಂಗ ಅಡ್ಜಸ್ಟ್ ಮಾಡ್ಕೋಬೇಕು.
ಏನೋ ಮಾಡಾಯ್ತು.
ಸರಿ ಬಾಪುಟಿ, ಏನ್ ಮುಂದೆ ಮುಂದೆ ಅಂತ ಏನೋ ನಿಂತಿದ್ಯಲ್ಲ?
ಏ ಬೇಕು ಅಂತ.
ಏ ಸರಿ, ಸೀಟ್
ಏ ಸರಿ, ಇಲ್ಲ ಅಂದ್ರೆ ಈ ಇದ್ನ ಇದನ್ನಾರು ಹಿಡ್ಕೋ. ಇರಲಿ.
ಲೋ, ಸೀಟ್ ಸ್ಟ್ರೈಟ್ ನೋಡು.
ಇರಲಿ, ಕುತ್ಕೊಳ್ಳಿ, ಇರಲಿ, ತಗೊಂಡೋಗಿ ಇಡ್ತೀನಿ.
ಮಗ.
ಲೋ, ಸೀಟ್ ಸ್ಟಡಿ ಮಾಡೋದನು ಹೋಗೋದನು. ಸೀಟ್ ಸ್ಟಡಿ ಮಾಡು. ಹಿಂದಗಡೆ ಲಗ- ಇದು ಇಕ್ಬೇಕಲ್ಲ ಮತ್ತೆ. ಇದ್ದಲ್ಲ ಆ ಕಡೆದ.
ಆ ಕಡೆ ಸರಿ ಅದೇ.
ಇ- ಇನ್ನೂ ಸ್ಟಡಿ ಮಾಡು. ಇದು ಲಗೇಜ್ ಇಕ್ಬೇಕು ಅಂದ್ರೆ.
ಇನ್ನೊಂದು ಮುಂದೆ ತಳ್ತೀನಿ.
ತಳ್ಳು.
ಇವಾಗ ನೀನು ಮುಂದೆಗಡೆ ಆಯ್ತದಾ? ಈ ಹಿಂದಗಡೆ ಅವ ಡೋರ್ ತೆಗೆ.
ಬರುದಿಲ್ವಂತ.
ಸರಿ ಹೋಗುತ್ತೆ.
ಪಾಪ ಬರಲ್ಲ.
ಹಲೋ.
ಬಾಯ್ ಕಣ.
ಇದು
ಸರ್.
ಇದು ಕಳಿಸ್ತಾ ಇದ್ರ ವಾಪಸ್. ಹ್ಞೂ, ಫೋನ್ ಮಾಡಿ.
ಇವನೇ ಹೂವು ಅನ್ಕ ನಿಂತವನಲ್ಲ.
ಹಾಂ, ಕೇಳು.
ಅಯ್ಯೋ, ಬರೋಕ್ ಮಾಡ್ತಾನೆ ವಾಪಸ್ ಅವನು.
ಬರಾಗ ಹೋಗ್ ಬರ ಒಳಗಾಲಿ.
ಬಾಯ್ ಬಾಯ್ ಬಾಯ್.
ಹಲೋ, ಮತ್ತೆ? ಹಾಂ ಸರಿ, ಈಗ ಅಲ್ಲೇ ಇರುತ್ತೆ, ಫೋನ್ ಮಾಡಿ.
ಹುಷಾರು ಅವ್ವ.
ಸರಿ ಅಕ್ಕ.
ಹುಷಾರು. ಸ್ವಲ್ಪ ಅರ್ಥ ಮಾಡ್ಕೊಳ್ಳ ನೀನು.
ಗೊತ್ತು, ನೀನು ಅರ್ಥ ಮಾಡ್ಕೊಂಡಿದ್ರೆ ನಾನು ಅರ್ಥ ಮಾಡ್ಕೊಳಕ.
ನಿಮ್ಮ ಮನೆಗೆ ಬಂದಿರೋ ಪಾಪು.
ದರ್ಶಿ ದರ್ಶಿ ಕಣ್ಣು ಮಮ್ಮಿ.
ದರ್ಶಿ ಕಣ್ಣು, ಧನು ಕಣ್ಣು,
ಶಿವಪ್ರಸಾದ್ ಕಣ್ಣು.
ನಮ್ಮ ಪುಟ್ಟನ್ ಕಣ್ಣು, ನನ್ನ ಕಣ್ಣು, ನಿನ್ ಕಣ್ಣು ಎಲ್ಲ.
ನನಗೂ ಸೇರ್ಸ್ ಮಾಡ್ತಾ ಇದೀಯಾ, ಆದ್ರೂ ನನ್ ಕಣ್ಣು ಅಂತಾನು ಹೇಳ್ತಾ ಇದೀಯ.
ನಮಸ್ತೆ ಮಾಡಪ್ಪ, ನಮಸ್ತೆ ಮಾಡಪ್ಪ. ನಮಸ್ತೆ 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 ಮಾಡು. ನಮಸ್ತೆ.
ಬಾಯಿಗೆ ಹಾಕತ್ತಾನೆ.